ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಗುರು ಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವಂ ಸಮರ್ಪಿಸಿ ಅಹಂಕಾರವಳಿದಿಹಂತಹ ಪುರಾತನರ ಮನೆಯಲ್ಲಿ ಭೃತ್ಯರ ಭೃತ್ಯಳಾಗಿಪ್ಪೆನಯ್ಯ. ಇದು ಕಾರಣ ಚನ್ನಮಲ್ಲಿಕಾರ್ಜುನನ ಗಣಗಳೆಲ್ಲ ಧನ್ಯವ ನಾನರಿಯೆನಯ್ಯ, ಗಣಗಳಲ್ಲ ಧನ್ಯವ ನಾನರಿಯೆನಯ್ಯ. ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಗುರು ಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವಂ ಸಮರ್ಪಿಸಿ ಅಹಂಕಾರವಳಿದಿಹಂತಹ ಪುರಾತನರ ಮನೆಯಲ್ಲಿ ಭೃತ್ಯರ ಭೃತ್ಯಳಾಗಿಪ್ಪೆನಯ್ಯ. ಇದು ಕಾರಣ ಚನ್ನಮಲ್ಲಿಕಾರ್ಜುನಯ್ಯನ ಗಣಗಳಲ್ಲ ಧನ್ಯವ ನಾನರಿಯೆನಯ್ಯ, ನಾನರಿಯೆನಯ್ಯ. ಇಲ್ಲಿ ಆಯತ ಅಂದರೆ ಕಾಯವು ಸಕಲ ಲಿಂಗವಾದರೆ ಅದೇ ಆಯತ, ಉಚಿತವಾದ ಕ್ರಮ. ಸ್ವಾಯತ ಅಂದರೆ ಪ್ರಾಣವು ಸಕಲ ನಿಖಲಂಕ ಲಿಂಗವಾದರೆ ಅದೇ ಸ್ವಾಯತ. ತನ್ನ ಅನುಭಾವ ಆಧ್ಯಾತ್ಮ ಅಧೀನದಲ್ಲಿರುವಂತಹ ವಿಚಾರ ಮಂಥನ, ಅತೀಂದ್ರಿಯವಾದ ಅನುಭವ, ಆತ್ಮ ಅನುಭವ. ಸ್ವಯಂ ಆಗಿ ಆಯತ ಸ್ವಾಯತ ಅನುಭಾವದ ನಿಲವನ್ನ ಸಂಪಾದಿಸಿಕೊಳ್ಳುವುದು ಕಷ್ಟ. ಅದಕ್ಕಾಗಿ ಗುರು ಲಿಂಗ ಜಂಗಮದ ಮಾರ್ಗದರ್ಶನ ಬೇಕು. ಆಧ್ಯಾತ್ಮ ಜ್ಞಾನವನ್ನ ಅಕ್ಕ ಮಹಾದೇವಿಯವರು ಹೊಂದಿದ್ದರೂ ತಾನೆತ್ತ ಬಲ್ಲೆ ಎಂದಿರುವುದು ಅವರ ಒಂದು ದೊಡ್ಡ ಗುಣ, ಸೌಜನ್ಯದ ನುಡಿ. ಕಾಯವೇ ಲಿಂಗವಾಗಿ ಪ್ರಾಣವೇ ಜಂಗಮವಾಗಿದ್ದಂತಹ ಅಕ್ಕ ಮಹಾದೇವಿಯ ಅನುಭವ ಅತೀಂದ್ರಿಯವಾದುದು. ಚನ್ನಮಲ್ಲಿಕಾರ್ಜುನನ ಒಲುಮೆಯನ್ನ ಹಾರೈಸುವ ಮಹಾದೇವಿಯವರಿಗೆ ಈ ಮೂರರ ಅನುಭವ ಸಂಪನ್ನತೆ ಸಿದ್ಧಿಸಿಕೊಳ್ಳುವುದು ಕಷ್ಟವೂ ಎನಿಸಲಿಲ್ಲ. ಗುರು ಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವನ್ನ ಸಮರ್ಪಿಸಿ ಅಹಂಕಾರವನ್ನ ಅಳಿದಂತಹ ಪುರಾತನರ ಗಣಗಳ ಮನೆಯ ತೊತ್ತಾಗಿರಲು ಅನವರತವೂ ಅವರ ಸಂಘದಲ್ಲಿರಲು ಬಯಸಿದ್ದಾರೆ. ಈ ಸತ್ವ ಪರಂಪರೆಯನ್ನಲ್ಲದೆ ಇನ್ನೇನನ್ನು ತಾನು ತಿಳಿದಿಲ್ಲ ಎಂಬುದು ಅವರ ಸ್ಪಷ್ಟ ಅಭಿಪ್ರಾಯ. ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಗುರು ಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವಂ ಸಮರ್ಪಿಸಿ ಅಹಂಕಾರವಳಿದಿಹಂತಹ ಪುರಾತನರ ಮನೆಯಲ್ಲಿ ಭೃತ್ಯರ ಭೃತ್ಯಳಾಗಿಪ್ಪೆನಯ್ಯ. ಇದು ಕಾರಣ ಚನ್ನಮಲ್ಲಿಕಾರ್ಜುನಯ್ಯನ ಗಣಗಳೆಲ್ಲ ಧನ್ಯವ ನಾನರಿಯೆನಯ್ಯ, ಗಣಗಳಲ್ಲ ಧನ್ಯವ ನಾನರಿಯೆನಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.